ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ರಾಜ್ಯ ಬಿಜೆಪಿಯಲ್ಲಿ ಮತ್ತೆ ಮುನಿಸುಗಳು ಕಾಣ್ತಾ ಇದೆ. ರಾಜಕಾರಣ ಅಂದ್ರೆ ಹೀಗೆ ಇದು, ಶತ್ರುಗಳು ಮಿತ್ರರಾಗ್ತಾರೆ, ಮಿತ್ರರು ಶತ್ರುರಾಗ್ತಾರೆ. ಉತ್ತರ ಕರ್ನಾಟಕದ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಮಧ್ಯ ಏನು ಮುನಿಸಿದೆ, ಅದು ಇವತ್ತು ಮುಂದುವರೆದಿದೆ ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಮೊನ್ನೆ 18ನೇ ಲೋಕಸಭಾ ಚುನಾವಣೆ ನಡೆಯಿತು. ಆ ಚುನಾವಣೆಯಲ್ಲಿ ಉತ್ತರ ಕರ್ನಾಟಕದ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳು ಆಯ್ಕೆ ಆಗಿದ್ದಾರೆ. ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಬಸವರಾಜ ಬೊಮ್ಮಾಯಿ ಅವರು ಹೊಸದಾಗಿ ಸಂಸದರಾದರೆ, ಆಯ್ಕೆ ಆದರೆ, ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರು ಆಯ್ಕೆ ಆಗಿದ್ದಾರೆ. ಇವರಿಬ್ಬರ ಮಧ್ಯ ರಾಜಕೀಯ ಮುನಿಸು ಇತ್ತು. ಕೆಲವು ಹಂತದಲ್ಲಿ ಮುನಿಸು ಬಿಟ್ಟಿದ್ದಾರೆ, ಮತ್ತೆ ಪ್ರೀತಿಯಿಂದ ಆತ್ಮೀಯತೆಯಿಂದ ಇದ್ದಾರೆ ಅಂತ. ಆದ್ರೆ ರಾಜಕಾರಣ ಹಂಗಲ್ಲ. ಅಧಿಕಾರ ಸಂದರ್ಭದಲ್ಲಿ, ಅಧಿಕಾರ ಸಿಗುವ ಸಂದರ್ಭದಲ್ಲಿ ಮಾತ್ರ ಮುನಿಸು ಮತ್ತೆ ಬರ್ತಾ ಇದೆ, ಬೇಸರ ಇದಾಗತ್ತೆ. ಇದಕ್ಕೆ ಕಾರಣ ಏನು ಅಂದ್ರೆ, ಮೊನ್ನೆ ಏನು NDA government ಆಯ್ತು ಕೇಂದ್ರದಲ್ಲಿ, ಬಿಜೆಪಿ ನೇತೃತ್ವದ NDA ಸರ್ಕಾರ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕಾರ ಆಯಿತು, ಸಚಿವ ಸಂಪುಟ ರಚನೆ ಆಯಿತು. ಆ ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿ ಅವರಿಗೆ ನನಗೆ ಈ ಸಾರಿ ಮಂತ್ರಿಗಿರಿ ಸಿಗತ್ತೆ ಅನ್ನೋದು ಬಹಳ ಕನಸಿತ್ತು ಅವರಿಗೆ, ಬಹಳ ಭರವಸೆ ಇತ್ತು. ಅದನ್ನ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಕೂಡ ಆತ್ಮೀಯರ ಜೊತೆಗೆ ಹಂಚಿಕೊಂಡಿದ್ದಾರೆ. ಬಹಳಷ್ಟು ಅದು ಬಹಿರಂಗ ಚರ್ಚೆನೂ ಕೂಡ ಆಗಿತ್ತು. ಆದ್ರೆ ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಜಗದೀಶ್ ಶೆಟ್ಟರು ಸ್ಪರ್ಧೆ ಮಾಡಿದ್ರು ಬಿಜೆಪಿಯಿಂದ. ಅವರು ಮಾಜಿ ಮುಖ್ಯಮಂತ್ರಿಗಳು. ಸೊ ಇಬ್ರು ಲಿಂಗಾಯತ ಸಮುದಾಯಕ್ಕೆ ಸೇರಿದವರು. ಜಗದೀಶ್ ಶೆಟ್ಟರ್ಗೂ ಸಚಿವ ಸಂಪುಟದಲ್ಲಿ ಅವಕಾಶ ಸಿಗತ್ತೆ ಅನ್ನೋ ಚರ್ಚೆಗಳು ಚಾಲುವಾಯಿತು. ಇವರಿಬ್ಬರ ಮಧ್ಯ ಹುಬ್ಬಳ್ಳಿಯವರೇ ಆದ ಪ್ರಹ್ಲಾದ್ ಜೋಶಿ ಅವರು ಕೇಂದ್ರದಲ್ಲಿ ಸಚಿವರಿದ್ರು, ಅವ್ರಿಗೆ ಅನಿವಾರ್ಯ ಕೊಡ್ಲೇಬೇಕಾತು, ಕೊಟ್ರು. ಇವರಿಬ್ಬರ ಮಧ್ಯೆ ಯಾರಿಗೆ ಕೊಡ್ಬೇಕು ಆದ್ರೆ, ಇಬ್ರಿಗೆ ಕೊಡ್ಬೇಕು ಅಂದ್ರೆ ಕ್ಯಾಬಿನೆಟ್ ದರ್ಜೆ ಕೊಡ್ಬೇಕು. ಇನ್ನೊಬ್ಬ ಮಾಜಿ ಮುಖ್ಯಮಂತ್ರಿ ಆಯ್ಕೆ ಆಗಿದ್ದಾರೆ, ಅವರು HD Kumaraswamy. ಅವರು ಬಿಜೆಪಿ ಮೈತ್ರಿಯನ್ನ ಬೆಳೆಸ್ಕೊಂಡವರು. ಹೀಗಾಗಿ ಅವ್ರಿಗೆ ಅನಿವಾರ್ಯ ಕ್ಯಾಬಿನೆಟ್ ಮಂತ್ರಿ ಮಾಡಲೇಬೇಕು. ಈ ಎಲ್ಲ ಇರೋದು 4 ಅಥವಾ 5 ಸೀಟ್ ಕೊಡಬೇಕು ಕರ್ನಾಟಕಕ್ಕೆ ಅಂತ, ಈಗ 4 ಕೊಟ್ಟಿದ್ದಾರೆ. ಸೊ ಯಾರಿಗೆ ಕೊಡ್ಬೇಕು ಇವರಿಬ್ಬರ ಮಧ್ಯ ಪೈಪೋಟಿ ಅಂದ್ರೆ ಸಮಸ್ಯೆ, ಮತ್ತೆ ಕೊಡೋದು ಕ್ಯಾಬಿನೆಟ್ ಕೊಡಬೇಕು. ಸೊ ಬಸವರಾಜ ಬೊಮ್ಮಾಯಿ ಅವರಿಗೆ ಅಡ್ಡಗಾಲಾಗಿದ್ದು ಜಗದೀಶ್ ಶೆಟ್ಟರ್. ಇದು ರಾಜಕೀಯ ವಿಶ್ಲೇಷಕರು ಹೇಳುವಂತ ಮಾತು. ಬೊಮ್ಮಾಯಿ ಅವರಿಗೆ ಕೇಂದ್ರದಲ್ಲಿ ಸ್ಥಾನಮಾನ ಸಿಕ್ತಿತ್ತು, ಆದರೆ ಮಾಜಿ CM Jagadish Shettar ಆಯ್ಕೆ ಆಗಿದ್ರಿಂದ ಅವ್ರಿಗೆ ಸಿಗ್ಲಿಲ್ಲ. ಇವರಿಬ್ಬರ ಮಧ್ಯೆ ಇಬ್ಬರಿಗೆ ಕೊಡೋಕ ಅಲ್ಲಿ ಕೇಂದ್ರದಲ್ಲಿ ಅವಕಾಶ ಇಲ್ಲ.
ಸೊ ಹಾಗಾಗಿ ಇವು ಬಸವರಾಜ ಬೊಮ್ಮಾಯಿ ಅವರಿಗೆ ಮಂತ್ರಿಗಿರಿ ತಪ್ಪಲಿಕ್ಕೆ ಕಾರಣ ಯಾರು, ಜಗದೀಶ್ ಶೆಟ್ಟರ್ ಆದ್ರು ಅಂತೇಳಿ ಸ್ವಲ್ಪ ಮುನಿಸಿದೆ. ಆ ಮುನಿಸು ಇವತ್ತು ವ್ಯಕ್ತವಾಯಿತು. ಯಾವತ್ತು ಅದು ಯಾವ ಸಂದರ್ಭ ಅಂದ್ರೆ, ರಾಜ್ಯ ಬಿಜೆಪಿ ವತಿಯಿಂದ ಇವತ್ತು ಅಂದ್ರೆ ಶನಿವಾರ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ NDA ಅಭ್ಯರ್ಥಿಗಳಿದಾರಲ್ಲ, BJP JDS, ಅವರಿಗೆ ಸನ್ಮಾನ ಇಟ್ಕೊಂಡಿತ್ತು ರಾಜ್ಯ ಬಿಜೆಪಿ. BS Yediyurappa ಇದ್ರು, ಜೊತೆಗೆ HD Kumaraswamy ಅವರಿದ್ರು, R Ashok ಅವರಿದ್ರು, ವಿರೋಧ ಪಕ್ಷ ನಾಯಕ, ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರ ಅವರಿದ್ರು, ಹೀಗೆ ಅನೇಕ ಗಣ್ಯಮಾನ್ಯರು ಇದ್ರು. ಈ ಸಂದರ್ಭದಲ್ಲಿ ಜಗದೀಶ್ ಶೆಟ್ಟರು ಮತ್ತೆ ನಾ ಅಲ್ಲಿ ಫೋಟೋ ತೋರಿಸ್ತಾ ಇದ್ದೀನಿ ನಿಮ್ಗೆ, ಕಾಣ್ತಾ ಇದೆ ನೋಡಿ, ಪಕ್ಕದಲ್ಲಿ ಅವ್ರು ತೋರಿಸ್ತೇನೆ ನಿಮ್ಗೆ. ಜಗದೀಶ್ ಶೆಟ್ಟರು ಬಸವರಾಜ ಬೊಮ್ಮಾಯಿರು ಅಕ್ಕಪಕ್ಕದಲ್ಲೇ ಕೂತ್ಕೊಂಡಿದ್ರು. ಜಗದೀಶ್ ಶೆಟ್ಟರ್ ಅವರ ಬಲಭಾಗದಲ್ಲಿ ಗೋವಿಂದ ಕಾರಜೋಳ ಅವರು ಕೂತ್ಕೊಂಡಿದ್ರೆ, ಬಸವರಾಜ ಬೊಮ್ಮಾಯಿ ಅವರ ಎಡಗಡೆಯಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಕೂತ್ಕೊಂಡಿದ್ರೆ. ಬಟ್ ಅಲ್ಲಿ ಕೂತ್ಕೊಂಡ ಸಂದರ್ಭದಲ್ಲಿ ಸನ್ಮಾನ ಆಯ್ತು, ಎಲ್ಲ ಒಳ್ಳೆ ಸಮಾರಂಭ. ಆದ್ರೆ ಇಬ್ರು ಕೂಡ ನಾನೊಂದು ತೀರಾ ನೀನೊಂದು ತೀರಾ, ಆತ್ಮೀಯ ಹೃದಯ ಭಾರ ಅನ್ನೋ ಹಂಗೆ ಕೂತ್ಕೊಂಡಿದ್ರು. ಮೌನ ಮುನಿಸು ಇತ್ತು. ಯಾಕಂದ್ರೆ ಅಧಿಕಾರ ನನಗೆ ಸಚಿವ ಸಂಪುಟದಲ್ಲಿ ಅಧಿಕಾರ ಅವಕಾಶ ಸಿಗೋ ತಪ್ಪಿಸಿದ್ರು ಇವರು ಅಂತ, ಇವ್ರಿಗೆ ತಪ್ಪಿಸಿದ್ ಇವರು ಅಂತ, ಒಬ್ರಿಗೊಬ್ರು ಅದು ಆ ಮನಸ್ಸು ಬರೋದಿಲ್ಲ ಅಷ್ಟು ಪ್ರೀತಿಯಿಂದ. ಇದಕ್ಕೂ ಮುಖ್ಯ ಅವ್ರಿಗಿಬ್ಬರ ನಡುವೆ ಆಗಿದ್ದು ಏನು ಅಂತ ಕೇಳಿದ್ರೆ ಮುನಿಸು 2021ರಲ್ಲಿ 1992ರಲ್ಲಿ ಬಿಜೆಪಿಗೆ ಸೇರಿದ್ದು ಜಗದೀಶ್ ಶೆಟ್ಟರ್ ಅವರು. ಅವ್ರ ತಂದೆಯವರು ಕೂಡ ಶಿವಪ್ಪ ಶೆಟ್ಟರ್ ಅವರು ಬಿಜೆಪಿಯ RSSದವರು ಅವರೆಲ್ಲ, ಅವರು ಕೂಡ ರಾಜಕಾರಣಿ. ಇವರು 1992ರಲ್ಲಿ ಬಿಜೆಪಿಗೆ ಬಂದವರು ಜಗದೀಶ್ ಶೆಟ್ಟರ್. 2008ರಲ್ಲಿ ಬಿಜೆಪಿಗೆ ಬಂದವರು ಬಸವರಾಜ ಬೊಮ್ಮಾಯಿ ಅವರು. ಅವ್ರ ತಂದೆ SR Bommai ಅವರು ಮುಖ್ಯಮಂತ್ರಿ ಆದವರು, ಕೇಂದ್ರದ ಮಂತ್ರಿ ಆದವರು. ಇಬ್ರು ಕೂಡ ಕುಟುಂಬ ರಾಜಕಾರಣ ಕುಟುಂಬ, ಮತ್ತೆ ಇಬ್ರು ಲಿಂಗಾಯತರು. ಇವರು ಶೆಟ್ರು, ಅವರು ಸಾದರು, ಇಬ್ರು ಲಿಂಗಾಯತ್ ಕೋಮಿಗೆ ಬರೋರು. ಇಬ್ರು ಕೂಡ ಬಿಜೆಪಿಯ ಪ್ರಬಲ ನಾಯಕರು. ಮತ್ತೆ ಜಗದೀಶ್ ಶೆಟ್ಟರು ಜುಲೈ 12, 2012ರಿಂದ ಮೇ 13, 2013ರವರೆಗೆ ಮುಖ್ಯಮಂತ್ರಿ ಆಗಿದ್ರು. ಬಸವರಾಜ ಬೊಮ್ಮಾಯಿ ಅವರು 2021 ಜುಲೈ 18ರಂದು ಮುಖ್ಯಮಂತ್ರಿ ಆದರು. ಇವರು 23ನೇ ಮುಖ್ಯಮಂತ್ರಿ, ಜಗದೀಶ್ ಶೆಟ್ಟರ್ 15ನೇ ಮುಖ್ಯಮಂತ್ರಿ. ಇವರು ಮೇ 19, 2023ರವರೆಗೆ ಇದ್ರು. ಒಂದು ಏನು ಅಂದ್ರೆ ಸಾಮ್ಯತೆ ಇಬ್ಬರದು ಅಂದ್ರೆ, ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿಯಾಗಿ ಕೆಳಗಿಳಿಯುವಾಗ ಮುಖ್ಯಮಂತ್ರಿ ಇದ್ರಲ್ಲ, 2013 ಚುನಾವಣೆಯಲ್ಲಿ ಬಿಜೆಪಿ ಸೋಲ್ತು ಸಂಪೂರ್ಣ, ಮತ್ತೆ ಅಧಿಕಾರಕ್ಕೆ ಬರಲಿಲ್ಲ ಬಿಜೆಪಿ. ಇದು ಇವರು ಒಂದು ಸಾಧನೆ. 2023ರಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ರು, ಅವಾಗ ಚುನಾವಣೆ ನಡೀತು, ಬಿಜೆಪಿ ಬರಲಿಲ್ಲ.
ಅಂದ್ರೆ ಇದ್ರ ಮೇಲೆ ತಿಳ್ಕೊಳ್ಳಿ ಏನು ಅಂತ. ಕಾಂಗ್ರೆಸ್ ಬಂತು 2013ರಲ್ಲಿ, ಕಾಂಗ್ರೆಸ್ ಬಂತು 2013ರಲ್ಲಿ. ಕಾಂಗ್ರೆಸ್ 2013ರಿಂದ 18 ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಧಿಕಾರ ನಡೆಸಿದ್ರು. ಇಲ್ಲಿ 2023 ಇಂದ ಮತ್ತೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ. ಸೊ 2018ರಲ್ಲಿ ಬಹುಮತ ಯಾರಿಗೂ ಸಿಗದೇ ಇದ್ದಾಗ 14 ತಿಂಗಳ ಜೆಡಿಎಸ್ ಮತ್ತು ಕಾಂಗ್ರೆಸ್ ಅಧಿಕಾರ ನಡೆಸಿತು. ಮುಖ್ಯಮಂತ್ರಿಯಾಗಿ ಕುಮಾರಸ್ವಾಮಿ ಅಧಿಕಾರದಲ್ಲಿದ್ದರು. ಅನಿವಾರ್ಯ 17 ಮಂದಿ ಶಾಸಕರು ಅವರಿಗೆ ವಿರೋಧ ಮಾಡಿದ್ರು, ಬಿಜೆಪಿ ಸೇರಿದ್ರು. ಆಗ ಯಡಿಯೂರಪ್ಪ ಮುಖ್ಯಮಂತ್ರಿ ಆದರು. ಅವರು ಪಾಪ ಒಂದು ವರ್ಷ ಇರುವಾಗ ಅದು ಏನು ಹೈಕಮಾಂಡ್ ಏನು ತಿಳಿತೋ ಗೊತ್ತಿಲ್ಲ, ಅವರನ್ನು ಕೆಳಗಿಳಿಸ್ತು. ಅದು ಅಳ್ತಾ ಅವ್ರು ಕಣ್ಣೀರು ಹಾಕ್ತಾ ಮುಖ್ಯಮಂತ್ರಿ ಸ್ಥಾನದಿಂದ ರಾಜೀನಾಮೆ ಕೊಟ್ಟರು. ಆ ರಾಜೀನಾಮೆ ಕೊಟ್ಟ ವರ ಯಾರಿಗೆ ಸಿಕ್ತು ಅಂತ ಕೇಳಿದ್ರೆ ಬಸವರಾಜ ಬೊಮ್ಮಾಯಿ ಅವರಿಗೆ. ಮೊನ್ನೆ ಚುನಾವಣೆಯಲ್ಲಿ ಮೂರು ಜನ ಆಯ್ಕೆ ಆದರು, ಪ್ರಹ್ಲಾದ್ ಜೋಶಿ ಅವರು, ಜಗದೀಶ್ ಶೆಟ್ಟರು, ಬಸವರಾಜ ಬೊಮ್ಮಾಯಿ. ಆದರೆ ಪ್ರಹ್ಲಾದ್ ಜೋಶಿ ಅವರಿಗೆ ಅವಕಾಶ ಸಿಕ್ತು, ಕ್ಯಾಬಿನೆಟ್ ಸಚಿವರಾಗಿದ್ದಾರೆ, ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆ ಸಚಿವರಾಗಿದ್ದಾರೆ ಕೇಂದ್ರದ್ದು. ಬಟ್ ಇವರಿಬ್ಬರಿಗೂ ಸಿಗಬೇಕಾದ ಅವಕಾಶ ಸಿಗಲಿಲ್ಲ. ಯಾಕೆಂದ್ರೆ ಒಬ್ರಿಗೊಬ್ರಿಗೆ ಅಡ್ಡಗಾಲು. ಶೆಟ್ರಿಗೆ ಕೊಟ್ರೆ ಬೊಮ್ಮಾಯಿಗೆ ಕೊಡ್ಬೇಕು, ಬೊಮ್ಮಾಯಿ ಕೊಟ್ರೆ ಶೆಟ್ಟರ್ ಕೊಡ್ಬೇಕು. ಸೊ ಹಂಗಾಗಿ ಕ್ಯಾಬಿನೆಟ್ ಅದು ಮತ್ತೆ ಸ್ಟೇಟ್ ಮಿನಿಸ್ಟರ್ ಕೊಡೋಂಗಿಲ್ಲ, ಕ್ಯಾಬಿನೆಟ್ ಕೊಡ್ಬೇಕು. ಯಾಕಂದ್ರೆ ಇಬ್ರು ಕೂಡ ಎಕ್ಸ್ ಸಿಎಂ ಮತ್ತೆ ಲಿಂಗಾಯತ ಪ್ರಮುಖ ನಾಯಕರು. ಸೊ ಹಾಗಾಗಿ ಇವರಿಬ್ಬರನ್ನು ಕೈ ಬಿಡುತ್ತು. ಇದು ಮನಸ್ಸು, ಈ ಮನಸ್ತಾಪ ಅವರಲ್ಲಿ ನಡೆದಿತ್ತು. ರಾಜಕೀಯ ಇದು ವೈಷಮ್ಯ, ಅದು ಅಂದ್ರೆ ಒಬ್ರಿಗೊಬ್ಬರನ್ನ ಸಹಿಸ್ಕೊಳಕ್ ಆಗುದಿಲ್ಲ. ಹಾಗಾಗಿ ಇವತ್ತು ಸನ್ಮಾನದ ಸಂದರ್ಭದಲ್ಲಿ ನೋಡುವಾಗ ನಾನೊಂದು ತೀರಾ ನೀನೊಂದು ತೀರಾ ಹಾಗೆ ಕುತ್ಕೊಂಡಿದ್ರು ಬಸವರಾಜ ಬೊಮ್ಮಾಯಿ ಅವರು, ಜಗದೀಶ್ ಶೆಟ್ಟರು. ಎಲ್ಲೋ ಒಂದ್ ಕಡೆ ಯಾರೋ ನೋಡ್ತಾರಂದಾಗ ಸ್ಮೈಲ್ ಮಾಡೋದು, ಆದ್ರೂ ಮುಖ ಮುಖ ನೋಡಿಲ್ಲ, ಅವ್ ಎಲ್ಲೋ ಒಂದ್ ಕಡೆ ನೋಡೋದು. ಮತ್ತೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವ್ರ ಜೊತೆಗೆ ಬಸವರಾಜ ಬೊಮ್ಮಾಯಿ ಅವರು ಮಾತಾಡ್ತಿದ್ರು. ಅಕ್ಕಪಕ್ಕ ಕುಂತ್ರು ಮಾತಿಲ್ಲ, ನಗು ಇಲ್ಲ, ಒಬ್ರಿಗೊಬ್ರಿಗೆ ಕುಶಲೋಪರಿ ಇಲ್ಲ. ಈ ಹಿಂಗೆ ಇದು ಯಾಕೆ ಅಂತ ಕೇಳಿದ್ರೆ ಕೇಂದ್ರದ ಸ್ಥಾನಮಾನ ತಪ್ಪಿದ್ದು. ಆಮೇಲೆ ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕಾಗಿದ್ದು ಅಂದ್ರೆ 2021ರಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದಾಗ ಜಗದೀಶ್ ಶೆಟ್ಟರಿಗೆ ಕ್ಯಾಬಿನೆಟ್ ದರ್ಜೆ ಇದು ಸಚಿವ ಸ್ಥಾನ ಕೊಡೋಕೆ ಮುಂದಾದ್ರು. ಬಸವರಾಜ ಬೊಮ್ಮಾಯಿ ನನಗಿಂತ ಕಿರಿಯರವರು, ಸೊ ನಾನು ಅವ್ರಕ್ಕಿಂತ 5 ವರ್ಷ ಹಿರಿಯರು. 1955ರಲ್ಲಿ ಜನಿಸಿದ್ದು ಜಗದೀಶ್ ಶೆಟ್ಟರು, 1960ರಲ್ಲಿ ಜನಿಸಿದ್ದು ಬಸವರಾಜ ಬೊಮ್ಮಾಯಿ ಅವರು. 5 ವರ್ಷ ವ್ಯತ್ಯಾಸ ವಯಸ್ಸಲ್ಲಿ. ಬಟ್ ಅಧಿಕಾರದಲ್ಲಿ ಕೂಡ ಹಂಗೆ ನಾನು ಎಲ್ಲ ಪೋಸ್ಟ್ಗಳನ್ನು ನೋಡಿದ್ದೀನಿ, ನಾನು ಸೀನಿಯರ್ ಇದ್ದೀನಿ. 92 ನಾ ಬಿಜೆಪಿ ಬಂದವ, ಇವರು 2008ರಾಗ ಬಂದವರು. ನಾ ಎಷ್ಟು ಸೀನಿಯರು, ಅವ್ರ ಕೈಯಾಗ ನಾನು ಮಂತ್ರಿ ಆಗುದಿಲ್ಲ. ಯಾಕಂದ್ರೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಜಗದೀಶ್ ಶೆಟ್ಟರ್ ಯಾವಾಗಲೂ ಪ್ರಬಲವಾದಂತ ಖಾತೆ ಇತ್ತು, ಆತ್ಮೀಯತೆ ಹಂಗೆ. ಅದಕ್ಕೆ ಅವ್ರು ಹೇಳಿದ್ರು ತಗೋ ಅಂದ್ರೆ, ಇಲ್ಲ, ನಾನು ಕಿರಿಯ ಮುಖ್ಯಮಂತ್ರಿ ಆಗಿದ್ದಾರೆ ಬಸವರಾಜ ಬೊಮ್ಮಾಯಿ, ಅವರ ಸಚಿವ ಸಂಪುಟದಲ್ಲಿ ನಾನು ಸಚಿವ ಆಗೋದಿಲ್ಲ. ಅವತ್ತಿಂದ ಮತ್ತಷ್ಟು ತೀವ್ರವಾಯ್ತು ಇವ್ರ ಮುನಿಸು. ಆ ಮುನಿಸು ಮೊನ್ನೆಯ ಚುನಾವಣೆಯಲ್ಲಿ ಸ್ವಲ್ಪ ಸ್ವಲ್ಪ ಕಡಿಮೆ ಆದ್ರೂ ಕೂಡ ಮತ್ತೆ MP ಆದ್ರಲ್ಲ, ಕೇಂದ್ರದಾಗ ಮಂತ್ರಿ ಆಗುವಂಥದ್ದು ಇಬ್ರಿಗೂ ತಪ್ಪಲ್ಲ, ಒಬ್ರಿಗೊಬ್ರಿಗೆ ಅಡ್ಡಗಾಲ ಆದರು. ಇದು ಹೀಗೆ ಮೌನ ಮುನಿಸು ಸ್ಟಾರ್ಟ್ ಆಗಿದೆ. ಈ ಮುನಿಸು ಎಲ್ಲಿವರೆಗೆ ಹೋಗುತ್ತೋ ಗೊತ್ತಿಲ್ಲ. ಯಾಕಂದ್ರೆ ರಾಜಕೀಯದಲ್ಲಿ ಇದು ಇರುತ್ತೆ, ಅಧಿಕಾರಕ್ಕೆ ಸಂದರ್ಭದಲ್ಲಿ ಮಾಡ್ತಾರೆ. ಹುಬ್ಬಳ್ಳಿಯವರು ಇವರು ಕೇಂದ್ರ ಸ್ಥಾನದಲ್ಲಿ ಬಂದಾಗಲೂ ಕೂಡ ಭೇಟಿ ಆಗುದಿಲ್ಲ, ಮಾತಾಡೋದಿಲ್ಲ, ಎಲ್ಲೋ ಸನ್ಮಾನದ ಸಂದರ್ಭದಲ್ಲಿ ಸಮಾರಂಭಗಳಲ್ಲಿ ಮಾತಾಡೋದಿಲ್ಲ. ಅಂದ್ರೆ ಮೊದಲೇ ರಾಜ್ಯದಲ್ಲಿ ಬಿಜೆಪಿ ಹಳ್ಳ ಹಿಡಿದು ಹೋಗೈತೆ ಇವ್ರ ಕಚ್ಚಾಟಕ್ಕೆ. ಇನ್ನು ಮತ್ತೆ ಇವರು MP ಆದರೂ ಕೂಡ, ಇವರು ಮಾಜಿ ಮುಖ್ಯಮಂತ್ರಿಗಳು MP ಆಗಿದ್ದಾರೆ ಇಬ್ಬರು, ಕೇಂದ್ರದಲ್ಲಿ ಅವಕಾಶ ಸಿಕ್ಕಿಲ್ಲ. ಆದರೆ ಅಟ್ಲೀಸ್ಟು ಮನಸ್ಸಿರದೇ ಇದ್ರೂ ಆ ಸಭೆಯಲ್ಲಿ, ಸಮಾರಂಭದಲ್ಲಿ, ಸನ್ಮಾನದ ವ್ಯವಸ್ಥೆಯಲ್ಲಿ ನಗ್ತಾ ಇರಬೇಕು, ಕೂಡಿ ಇರಬೇಕು, ಮಾತಾಡಬೇಕು. ಸನ್ಮಾನ ಸಮಾರಂಭದಲ್ಲಿ ಇವರಿಬ್ಬರ ಮುನಿಸು ಎದ್ದು ಕಾಣ್ತು. ಇದು ತೀವ್ರ ಚರ್ಚೆಗೆ ಕಾರಣ ಆಯ್ತು. MP ಇದ್ದಾರೆ, ಸಂಸದರಾಗಿದ್ದಾರೆ ಇವರು, ಉತ್ತರ ಕರ್ನಾಟಕದವರು, ಪ್ರಬಲ ಕೋಮಿನ ನಾಯಕರು, ಸೀನಿಯರ್ಸು ಇದ್ರೂ ಕೂಡ ತಮ್ಮ ಏನು ರಾಜಕೀಯ ವೈಷಮ್ಯ, ರಾಜಕೀಯ ಮುನಿಸು, ರಾಜಕೀಯ ಮೌನ ಇನ್ನೂ ಮುಂದುವರಿಸಿದ್ದಾರೆ. ಇದು ಬಿಜೆಪಿಗೆ ಒಂದು ಅಪಾಯಕಾರಿ ಅನ್ನುವ ಚರ್ಚೆಗಳು ಆ ಬಿಜೆಪಿ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್.